ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ತಿಂಡಿಗೆ ನಾನು ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ದು ಈಗಾಗಲೇ ನಾನು ಡೀಟೇಲ್ ವೀಡಿಯೋ ಹಾಕಿದ್ದೆ, ಹಾಗಾಗಿ ನಾನು ಫುಲ್ ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ. ಈಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಪಲಾವ್ ಮಸಾಲೆ ಎಲ್ಲ ಸೇರಿಸಿ ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿಕೊಂಡು ಆದಮೇಲೆ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಸ್ವಲ್ಪ ಹಸಿ ಬಟಾಣಿ, ಸ್ವಲ್ಪ ಹೂಕೋಸು, ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ಹೂಕೋಸನ್ನ ಉಪ್ಪಾಕಿ ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪ ಹುಳ ಗಿಳ ಏನಾದರೂ ಇತ್ತು ಅಂತಂದರೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಎಲ್ಲ ಸೇರಿಸಿ ಒಗ್ಗರಣೆ ಮಾಡ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರಿಗೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಈ ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಹಸಿ ವಾಸನೆ ಎಲ್ಲ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ರುಚಿಗೆ ಸ್ವಲ್ಪ ಮೊಸರು, ಸ್ವಲ್ಪ ಬಿರಿಯಾನಿ ಮಸಾಲೆ, ಒಂದು ಸ್ಪೂನು ಅಥವಾ ಎರಡು ಸ್ಪೂನು ಬಿರಿಯಾನಿ ಮಸಾಲೆ ಸೇರಿಸ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಮಸಾಲೆನೂ ಇರೋಲ್ಲ, ಏನಿಲ್ಲ. ಇವಾಗ ತುಂಬ ಬಿಸಿಲಿದೆಯಲ್ವ, ಅದಕ್ಕೋಸ್ಕರ ಮಸಾಲೆ ಎಲ್ಲ ಜಾಸ್ತಿ ಸೇರಿಸೋದು ಬೇಡ ಅಂತ ಸಿಂಪಲಾಗಿ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಪಲಾವು. ಮಸಾಲೆ ಏನು ಜಾಸ್ತಿ ಅಂಟಿರೋಲ್ಲ, ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ತೊಳೆದು ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕಷ್ಟು ನೀರಿಟ್ಟು ಅದೊಂದು ಕುದಿ ಬರೋ ತನಕ ಹಾಗೆ ಬೇಯಿಸಿ ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಎರಡು ವಿಷಿಲ್ ಕೂಗಿಸಿದ್ರೆ ಸಾಕು, ವೆಜಿಟೇಬಲ್ ಪಲಾವು ರೆಡಿ. ತುಂಬಾ ಬೇಗನೆ ಮಾಡ್ಕೋಬೋದು, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ರೆ. ಇವಾಗ ಒಂದೆರಡು Haaglakaayi ಇತ್ತು, ಹಾಗೆ ಪಲ್ಯ ಮಾಡಿಬಿಡೋಣ Haaglakaayi palya ಅಂತ ಹೇಳಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಸಣ್ಣಕ್ಕೆ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಸೇರಿಸಿ Haaglakaayi ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪನೂ Haaglakaayi ಕಹಿ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೆಲ್ಲ ಸೇರಿಸೋದು, ಹುಣಸೆ ಹುಳಿ ಸೇರಿಸೋದು ಏನೂ ಬೇಕಾಗಿಲ್ಲ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಕಹಿ ಎಲ್ಲ ಹೊರಟೋಗುತ್ತೆ. ಇವಾಗ ಮಾಮೂಲಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡ್ಕೊಂಡು ಈ ಫ್ರೈ ಮಾಡ್ಕೊಂಡಿರ್ತೀವಲ್ಲ Haaglakayiನ, ಅದನ್ನು ಸೇರಿಸಿ ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿದ್ರೆ ಸಾಕು, Haaglakaayi ಗೊಜ್ಜು ರೆಡಿ. ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ, ಇವಾಗ ತುಂಬ ಬಿಸಿಲಿದೆಯಲ್ವ, ಅದಕ್ಕೇ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳಿ ಒಂದು ಕುಕ್ಕರ್ಗೆ ಹೆಸರುಬೇಳೆ ಹಾಕಿ ತೊಳೆದು ಒಂದು ಎರಡು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಬೆಲ್ಲನ ಪಾಕ ಬರೋದಕ್ಕೆ ಇಟ್ಟಿದ್ದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಶುಂಠಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಏಲಕ್ಕಿ ಕಾಯಿ, ಒಂದು ಮೂರಿಂದ ನಾಲ್ಕು ಏಲಕ್ಕಿ ಕಾಯಿ ಸೇರಿಸಿ ಅದು ನುಣ್ಣಗೆ ರುಬ್ಕೊಂಡು ಇವಾಗ ಅದನ್ನು ಈ ಬೆಲ್ಲದ ಪಾಕ ಬಂದಿರುತ್ತಲ್ಲ ಅದಕ್ಕೆ ಸೇರಿಸಿ ಹೆಸರುಬೇಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಶಾವಿಗೆ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ತುಪ್ಪ ಹಾಕಿ ಶಾವಿಗೆನ ಹುರ್ಕೊಂಡು ಇವೇ ಬೇಯಿಸಿರ್ತೀವಲ್ಲ ಪಾಯಸಕ್ಕೆ ಹೆಸರುಬೇಳೆ ಮತ್ತು ಬೆಲ್ಲ ಎಲ್ಲ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ದಿವಸ ಆಗೋಗಿತ್ತು ನಾನು ಹೆಸರುಬೇಳೆ ಪಾಯಸ ಮಾಡಿ, ಇವತ್ತು ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೆಸರುಬೇಳೆ ಪಾಯಸ ಮಾಡ್ಕೊತಾ ಇದ್ದೀನಿ. ಈಗ ಅದನ್ನೆಲ್ಲ ಸೇರಿಸಿ ಈಗ ಸ್ವಲ್ಪ ದ್ರಾಕ್ಷಿ ಗೋಡಂಬಿನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಆದ ನಂತರ ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ಬಾದಾಮಿ ಪೌಡ್ರು ಬಾದಾಮಿ ಪೌಡ್ರನ್ನ ಸೇರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪಾಯಸ ಅಂತೂ. ನಾನು ಇದಕ್ಕೆ ಬೇರೆ ಏನೂ ಸೇರಿಸ್ತಾ ಇಲ್ಲ, ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಹೆಸರುಬೇಳೆ ಬೇಸಿಗೆಗೆ ತುಂಬಾ ತಂಪು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ರಾಯ್ತ ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೊಸರು ಎಲ್ಲ ಹಾಕಿ ರಾಯ್ತ ಮಾಡಿಕೊಂಡೆ. ಅಣ್ಣ ಸ್ವಲ್ಪ Majjige ಬೇಕು ಅಂತ ಕೇಳಿದರು. ಹಾಗೆ ಅಣ್ಣಂಗೆ ಸ್ವಲ್ಪ Majjige ಮಾಡಿ, ನಾನೇನು ಸೇರಿಸ್ತಾ ಇಲ್ಲ ಮಜ್ಜಿಗೆಗೆ, ಬರೀ ಪ್ಲೇನ್ Majjige. ಹಾಗೆ Majjige ಮಾಡಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ Majjige ಮಾಡ್ಕೊಂಡು ಕೊಟ್ಟೆ. ಮನೆ ಹತ್ರ ನಮ್ಮ ಮನೆ ಹತ್ರ ಒಬ್ಬರು ಆಂಟಿ ಮಲ್ಲಿಗೆ ಹೂವು ಹಾಕಿ ಕೊಟ್ಟು ಕಳಿಸಿದ್ರು, ತುಂಬಾ ಚೆನ್ನಾಗಿತ್ತು. ಅಂದರೆ ಅರಳ್ಬಿಟ್ಟಿತ್ತು ಮೊಗ್ಗಿದ್ದಾಗಾದರೆ ಕಟ್ಟಿದ್ರೆ ಪೋಣಿಸಿದ್ರೆ ಚೆನ್ನಾಗಿರೋದು, ಸ್ವಲ್ಪ ಅರಳ್ಬಿಟ್ಟಿತ್ತು. ಇವತ್ತು ಶುಕ್ರವಾರ ಅಲ್ವಾ, ಪೂಜೆಗೂ ಆಗುತ್ತೆ ಅಂತೇಳಿ ಕಳಶಕ್ಕೆ ಅಂತ ಹೇಳಿ ಮಲ್ಲಿಗೆ ಹೂವು ಎಲ್ಲ ಪೋಣಿಸಿ ಕಳಶಕ್ಕೆ ಹಾಕಿ ಪೂಜೆ ಎಲ್ಲ ಮುಗಿಸಿದಾಯಿತು. ಟಿಫನ್ ಎಲ್ಲ ಮಾಡಿದ್ದಾದಮೇಲೆ ಇವತ್ತು ಓಟ್ ಇದೆಯಲ್ವ ಎಲೆಕ್ಷನು, ಮತ ನಮ್ಮ ಮತ ನಮ್ಮ ಹಕ್ಕು ಅಂತ ಹೇಳಿ ಮತ ಚಲಾಯಿಸೋಣ ಅಂತ ಹೇಳಿ ಹೋದ್ವಿ ಎಲ್ಲರೂ. ಎಲ್ಲರೂ ಹೋಗಿ, ಅಂದರೆ ತುಂಬಾ ಬಿಸಿಲಿದೆಯಲ್ವ, ಇವಾಗಂತೂ ಹೊರ್ಗಡೆ ಕಾಲಿಡೋದಕ್ಕೆ ಆಗಲ್ಲ. ಅಂದರೆ ನಾವು ಬೆಳಗ್ಗೆನೇ ಹೋಗೋಕ್ಕಾಗಿಲ್ಲ, ಸ್ವಲ್ಪ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಹೋಗೋಣ ಅಂದ್ಕೊಂಡಿದ್ವಿ. ಹೋಗ್ಬಿಟ್ಟು ಮತ ಓಟ್ ಹಾಕಿ ಆಮೇಲೆ ಬಂದು ಇವತ್ತಿನ ಅಡುಗೆಗೆ ಮಧ್ಯಾಹ್ನಕ್ಕೆ ಮಕ್ಕಳೆಲ್ಲ ಮನೆಯಲ್ಲೇ ಬೇರೆ ಇದ್ದರಲ್ವ, ಅವ್ರಿಗೇನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ಕೊಡೋಣ ಅಂದ್ಕೊಂಡ್ವಿ. ಆದರೆ ಮಕ್ಕಳು ನಾವೇ ಮಾಡ್ಕೊಳ್ತೀವಿ ಅಂತ ಹೇಳಿ, ಅಂದರೆ ಶುಕ್ರವಾರ ನಾವ್ಯಾರು ನಾನ್ ವೆಜ್ ತಿನ್ನಲ್ಲ, ಮಕ್ಳುಗಳು ಮಾತ್ರ ಮಕ್ಳಿಗೆ ಮಾತ್ರ ಮಾಡ್ಕೊಂಡು ಕೊಟ್ಟಿದ್ದು. ಅವರೇನೇ ಬಿರಿಯಾನಿ ಮಾಡಿಕೊಂಡು ಕಬಾಬ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ನಾವು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ನಾವು ಫಸ್ಟೇ ಹೋಗಿ ಮಕ್ಕಳೆಲ್ಲ ಓಟ್ ಹಾಕ್ಬಿಟ್ಟು ಬಂದಿದ್ದರು. ಆಮೇಲೆ ನಾನು ಅತ್ತಿಗೆ ಎಲ್ಲ ಹೋಗಿದ್ವಿ ಓಟ್ ಹಾಕೋದಕ್ಕೆ. ನಾವು ಓಟ್ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಅವ್ರು ಬಿರಿಯಾನಿ ಮಾಡಿ ಕಬಾಬ್ ಎಲ್ಲ ಮಾಡ್ಕೊಂಡಿದ್ರು. ಇವತ್ತಿಗೆ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.